ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ರೈಲ್ವೆ ಸೆಕ್ಟರ್ದ ಯಾವ್ದ್ರ ಸ್ಟಾಕ್ನಾಗ ನೀವು ಹಾಯ್ನಾಗ ತೊಗೊಂಡು ಸಿಕ್ಕೊಂಡಿದ್ರೆ ಈ ವಿಡಿಯೋ ನಿಮ್ಮ ಸಂಬಂಧನೇ ಐತಿ. ನೋಡಿರ್ಬೋದ, ಲಾಸ್ಟ್ 5 ವರ್ಷ ಆತ ರೈಲ್ವೆ ಸೆಕ್ಟರ್ದು ಸ್ಟಾಕ್ಗಳ ಇನ್ವೆಸ್ಟರ್ಸ್ಗೆ ಮ್ಯಾಸಿವ್ ರಿಟರ್ನ್ ಅನ್ನ ಕೊಟ್ಟಾವ. ಬಟ್ ಈಗ 6 ತಿಂಗಳಾತ ರೈಲ್ವೆ ಸೆಕ್ಟರ್ದು ಸ್ಟಾಕ್ಗಳ ಭಾಳ ಬೀಳಾತವ. ಅನಾನ ಇವತ್ತಿನ ಈ ವಿಡಿಯೋನಾಗ ನಾವು ರೈಲ್ವೆ ಸೆಕ್ಟರ್ದು ಸ್ಟಾಕ್ಗಳು ಈ ಥರ ಬೀಳಾಕ್ ಮೇನ್ ರೀಸನ್ ಏನಂತ ತಿಳ್ಕೊಳ್ಳೋನು. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಒಂದನೇ ರೀಸನ್ ಏನಂತಂದ್ರೆ ರೈಲ್ವೆ ಸೆಕ್ಟರ್ದು ಸ್ಟಾಕ್ಗಳು ಈ ಥರ ಬೀಳಾಕ ನಮ್ಮ ದೇಶದ ಯೂನಿಯನ್ ಬಜೆಟ್. ವೀಕ್ಷಕರೇ, ನಮ್ಮ ದೇಶದೇನು ಯೂನಿಯನ್ ಬಜೆಟ್ ಇತ್ತಲ್ಲ ರೀ ಫೆಬ್ರವರಿ 1 ತಾರೀಕ, ಆ ಬಜೆಟ್ನಾಗ ರೈಲ್ವೆ ಸೆಕ್ಟರ್ಗೆ ಮಹತ್ವ ಭಾಳ ಕಡಿಮೆ ಕೊಟ್ಟಾರ. ನೀವು ನೋಡಿರ್ಬೋದ, ಹೋದ ವರ್ಷದ ಬಜೆಟ್ನಾಗ ನಮ್ಮ ದೇಶದ ಕೆಪೆಕ್ಸ್ ಎಷ್ಟಿತ್ತು ಅಂತಂದ್ರೆ 11.2 ಲಕ್ಷ ಕೋಟಿ ಇತ್ತ. ಅದ ಈ ವರ್ಷದ ಬಜೆಟ್ನಾಗ ನೋಡ್ಬೋದು ಎಷ್ಟಾಗೈತೆ ಅಂತಂದ್ರೆ 11.11 ಲಕ್ಷ ಕೋಟಿ ಅಷ್ಟಾಗೈತಿ. ಭಾಳ ಗ್ರೋತನ್ನು ಕೊಟ್ಟಿಲ್ಲ ಕೆಪೆಕ್ಸ್ನಾಗ ವೀಕ್ಷಕರಿಗೆ ಗೌರ್ಮೆಂಟ್. ಅದ ಕಾರಣನೂ ವೀಕ್ಷಕರಿಗೆ ರೈಲ್ವೆ ಸ್ಟಾಕ್ ಬೀಳತಾವ ಅಂತ ಅನ್ಬೋದ. ಮತ್ತು ಪರ್ಟಿಕ್ಯುಲರ್ ನಾವು ರೈಲ್ವೆ ಬಜೆಟ್ ನೋಡ್ರನು ನಮಗೆ ಗುರ್ತಾಗ್ತೈತಿ. ಹೋದ ವರ್ಷ ಎಷ್ಟಿತ್ತಂತಂದ್ರೆ 2.55 ಲ್ಯಾಕ್ ಕರೋಡ್ ಇತ್ತ. ಈ ಸಲನೂ ನೋಡ್ಬೋದು ವೀಕ್ಷಕರೇ, ಅದ 2.55 ಲ್ಯಾಕ್ ಕರೋಡನ್ನ ಇಟ್ಟಾರ. ಹೋದ ಸಲ ಎಷ್ಟಿತ್ತ ಅಷ್ಟ ವೀಕ್ಷಕರೇ ಈ ಸಲನೂ ರೈಲ್ವೆ ಬಜೆಟೇ ಇಟ್ಟಾರ. ಅದ ಕಾರಣ ಇದೊಂದು ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಅದ ಕಾರಣ ವೀಕ್ಷಕರೇ ರೈಲ್ವೆ ಸೆಕ್ಟರ್ದು ಸ್ಟಾಕ್ಗಳು ಈ ಥರ ಬೀಳತಾವಂತ ನಾವು ಅನ್ಬೋದ. ಈಗ ಬರೀ ಎರಡನೇ ರೀಸನ್ ತಿಳ್ಕೊಳ್ಳೋಣ ವೀಕ್ಷಕರೇ. ಎರಡನೇ ರೀಸನ್ ಏನಂತಂದ್ರೆ ಓವರ್ ವ್ಯಾಲ್ಯೂಯೇಷನ್. ನೀವು ನೋಡಿರ್ಬೋದ, ರೈಲ್ವೆ ಸೆಕ್ಟರ್ ಸ್ಟಾಕ್ಗಳ ಇನ್ವೆಸ್ಟರ್ಸ್ಗೆ ಭಾಳ ರಿಟರ್ನ್ ಕೊಟ್ಟಿದ್ದು ಮತ್ತು ವೀಕ್ಷಕರೇ ಅವತ್ರದ ಒರಿಜಿನಲ್ ವ್ಯಾಲ್ಯೂಯೇಷನ್ಕಿಂತನೂ ಎಷ್ಟೋ ಪಟ್ಟೆ ಏರ್ ಹೋಗಿತ್ತು. ರೈಲ್ವೆ ಸೆಕ್ಟರ್ ಸ್ಟಾಕ್ಗಳದ್ದು ಪಿನೂ ನೋಡಿರ್ಬೋದು ವೀಕ್ಷಕರೇ ನೀವು, 100ದ ಮ್ಯಾಗನ ಇರಾತಿತ್ತು. ಅದ ಕಾರಣ ವೀಕ್ಷಕರೇ ವ್ಯಾಲ್ಯೂಯೇಷನ್ ಅನ್ನ ಅಡ್ಜಸ್ಟ್ ಮಾಡಕ್ಕೆ ಸ್ಟಾಕ್ಗಳು ಈ ಥರ ಬೀಳತಾವಂತ ನಾವು ಅನ್ಬೋದ. ವೀಕ್ಷಕರೇ ನೋಡ್ರಿ, ಸ್ಟಾಕ್ ಮಾರ್ಕೆಟ್ನಾಗ ಇದು ಒಂದು ರೂಲ್ ಐತಿ, ಇದು ತಿಳ್ಕೊಂಬಿಡ್ರಿ. ಬರೀ ರೈಲ್ವೆ ಸೆಕ್ಟರ್ ಇಲ್ಲ, ಯಾವ ಸೆಕ್ಟರ್ದು ಯಾವುದು ಸ್ಟಾಕೂ ಇರಲಿ, ಒಮ್ಮೆ ಇರಂಗಿಲ್ಲ, ಏರ್ತೈತಿ ಬೀಳ್ತೈತಿ, ಏರ್ತೈತಿ ಬೀಳ್ತೈತಿ. ಮತ್ತು ವೀಕ್ಷಕರೇ, ಆ ಸ್ಟಾಕ್ದ ಆ ಸೆಕ್ಟರ್ದ ವ್ಯಾಲ್ಯೂಯೇಷನ್ ಹೆಚ್ಚಾಗಿತ್ತಂತಂದ್ರೆ ಆ ವ್ಯಾಲ್ಯೂಯೇಷನನ್ನು ಅಡ್ಜಸ್ಟ್ ಮಾಡೋಕೆ ಕೆಳಗೆ ಬಂದ ಬರ್ತೈತಿ. ಇದು ನೀವು ತಿಳ್ಕೊಂಬಿಡ್ರಿ. ಅದ ಕಾರಣ ವೀಕ್ಷಕರೇ ಓವರ್ ವ್ಯಾಲ್ಯೂಡ್ ಆಗಿತ್ತು ಈ ಸೆಕ್ಟರ್ದು ಎಲ್ಲ ಸ್ಟಾಕ್ಗಳ. ಅದ ಕಾರಣ ವ್ಯಾಲ್ಯೂಯೇಷನನ್ನು ಅಡ್ಜಸ್ಟ್ ಮಾಡೋಕೆ ಈ ಥರ ಬೀಳತ್ತಾವಂತ ನಾವು ಅನ್ಬೋದ. ಚಲೋ ಸ್ಟಾಕನ್ನು ವೀಕ್ಷಕರೇ ನೀವು ಹೈನಾಗ ಬಾಯ್ ಮಾಡ್ರೆ ಆ ಸ್ಟಾಕ್ನಾಗ ಸಿಕ್ಕೊಂಡಂಗೆ, ಅದು ನೀವು ತಲೆಯಾಗಿಡ್ಕೊರಿ ವೀಕ್ಷಕರೇ. ಎರಡನೇ ರೀಸನ್ನ ಓವರ್ ವ್ಯಾಲ್ಯೂಯೇಷನ್ ಆಗಿತ್ತ, ಅದ ಕಾರಣ ಸ್ಟಾಕ್ ಬೀಳತ್ತಾವಂತ ನಾವು ಅನ್ಬೋದ. ಈಗ ಬರೀ ಮೂರನೇ ರೀಸನ್ ತಿಳ್ಕೊಳ್ಳೋಣ ವೀಕ್ಷಕರೇ. ಮೂರನೇ ರೀಸನ್ ಏನಂತಂದ್ರೆ ವೀಕ್ ಕ್ವಾರ್ಟರ್ಲಿ ರಿಸಲ್ಟ್. ನೀವು ನೋಡಿರ್ಬೋದ, Q2 ಮತ್ತು Q3 ಎಲ್ಲ, ಇದು ಬರೀ ರೈಲ್ವೆ ಸೆಕ್ಟರ್ ಅನ್ನುವಲ್ನಿ ಎಲ್ಲ ಸ್ಟಾಕ್ಗಳದನ್ನು ವೀಕ್ಷಕರೇ ಭಾಳ ಕೆಟ್ಟ ಬರತೈತಿ. ಅದೇ ಥರ ವೀಕ್ಷಕರೇ ರೈಲ್ವೆ ಸೆಕ್ಟರ್ದನ್ನು ಕಂಪ್ನಿಗಳದ Q2 ಮತ್ತು Q3 result ಅಷ್ಟು ಸರಿಯಾಗಿ ಬಂದಿಲ್ಲ. ಅದ ಕಾರಣ ಈ ಥರ ಬೀಳತ್ತಾವಂತ ನಾವು ಅನ್ಬೋದ. ಈಗ ಬರೀ ನಾಲ್ಕನೇ ರೀಸನ್ ತಿಳ್ಕೊಂಬಿಡೋನು. ನಾಲ್ಕನೇ ರೀಸನ್ ಏನಂತಂದ್ರೆ ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವ್ರ ಪ್ರೆಸಿಡೆಂಟ್ ಆದಾಗಿಂದ ಭಾಳ ವೀಕ್ಷಕರೇ ಏನೇನು ಬೇಕಾದ ಡಿಸಿಷನನ್ನು ತೊಗೊಳತ್ತಾರ. ನೀವು ನೋಡಿರ್ಬೋದ, ಮೆಕ್ಸಿಕೋ ಮತ್ತು ಕೆನಡಾ ಮತ್ತು ಚೀನಾ ಮ್ಯಾಗ ಟೆರಿಫನ್ನು ಹಚ್ಚಿರ.
ಈಗ ಟೆರಿಫನ್ನು 30 ಡೇಸ್ ಸಂಬಂಧ ಪಾಸ್ ಮಾಡ್ಯಾರ. ಅನಾನ ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವ್ರು ಪ್ರೆಸಿಡೆಂಟ್ ಆದಾಗಿಂದ ಮಾರ್ಕೆಟ್ನಾಗ ಅನ್ಸರ್ಟನಿಟಿ ಉಂಟಾಗೈತಿ. ಬರೀ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ ಇಲ್ಲ ವೀಕ್ಷಕರೇ, ಗ್ಲೋಬಲ್ ಎಲ್ಲ ಸ್ಟಾಕ್ ಮಾರ್ಕೆಟ್ನಾಗ ಅನ್ಸರ್ಟನಿಟಿ ಉಂಟಾಗೈತಿ. ಅದ ಕಾರಣನೂ ರೈಲ್ವೆ ಸೆಕ್ಟರ್ದು ಸ್ಟಾಕ್ಗಳು ಈ ಥರ ಬೀಳಾತಾವ ಅಂತ ನಾವು ಅನ್ಬೋದು. ವೀಕ್ಷಕರೇ, ನಾಲ್ಕನೇ ರೀಸನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರು ಪ್ರೆಸಿಡೆಂಟ್ ಆದಾಗಿಂದ ರೈಲ್ವೆ ಸೆಕ್ಟರ್ ಅಷ್ಟೇ ಇಲ್ಲ ವೀಕ್ಷಕರೇ, ನಿಫ್ಟಿನೂ ನೋಡಿರ್ಬೋದು ಭಾಳ ಬಿದ್ದೈತಿ. ಅನಾನ ವೀಕ್ಷಕರೇ, ಮಾರ್ಕೆಟ್ ಬೀಳತೈತಿ ಮತ್ತು ರೈಲ್ವೆ ಸೆಕ್ಟರ್ದು ಸ್ಟಾಕ್ಗಳು ಬೀಳಾತಾವ ಅಂತ ನಾವು ಅನ್ಬೋದು. ಈಗ ಬರ್ರಿ ವೀಕ್ಷಕರೇ, ಲಾಸ್ಟ್ ರೀಸನ್ ತಿಳ್ಕೊಳ್ಳೋಣ. ಲಾಸ್ಟ್ ರೀಸನ್ ಏನಂತಂದ್ರೆ FIs the selling. FIs selling 2024 ನವೆಂಬರ್ದಿಂದ ಏನು ಸ್ಟಾರ್ಟ್ ಆಗೈತಲ್ಲ ರೀ ವೀಕ್ಷಕರೇ, ಈಗ 2025 ಫೆಬ್ರವರಿ ಬಂದ್ರೂ ನಿಂತಿಲ್ಲ. ನಾವು ವೀಕ್ಷಕರೇ ನಿನ್ನೆ ಒಂದು ವಿಡಿಯೋ ಹಾಕಿನಿ, ಹತ್ರ FI DIs ಡೇಟಾನ ಅನಾಲಿಸಿಸ್ ಮಾಡೀನಿ. ಅದ್ರಾಗ ನಾನು ನೋಡಿದ್ನಿ, ಅದ್ರಾಗ ನೀವು ಹೇಳಿದ್ನಿ, ಯಾರು ನಂದು ವಿಡಿಯೋ ಕಂಟಿನ್ಯೂ ನೋಡ್ತಾರ ಅವ್ರಿಗೂ ಗುರ್ತೈತಿ. ಫೆಬ್ರವರಿ 1 ತಾರೀಕಿನಿಂದ ಫೆಬ್ರವರಿ 7 ತಾರೀಕು ತನಕ ಅಂತಂದ್ರೆ ಇದು ಒಂದು ವಾರನಾಗ ವೀಕ್ಷಕರೇ FIs 10,000 ಕೋಟಿಗಿಂತನೂ ಹೆಚ್ಚು ಸೆಲ್ಲಿಂಗ್ ಮಾಡ್ಯಾರ. ಅನಾನ ವೀಕ್ಷಕರೇ, FIs ಏನು ಕಂಟಿನ್ಯೂ ಸೆಲ್ಲಿಂಗ್ ಸ್ಟಾರ್ಟ್ ಐತಿ, ಅದ ಕಾರಣನೂ ರೈಲ್ವೆ ಸೆಕ್ಟರ್ದು ಸ್ಟಾಕ್ಗಳು ಈ ಥರ ಬೀಳಾತಾವಂತ ನಾವು ಅನ್ಬೋದು. ಅನಾನ ವೀಕ್ಷಕರೇ, ಇದು ಒಂದು ಮೇನ್ ರೀಸನ್ ಆಗ್ತೈತಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಓವರ್ ಆಲ್ ಇವೆಲ್ಲ ರೀಸನ್ಗಳಿದ್ದು, ಬಟ್ ಎಲ್ಲಕ್ಕಿಂತ ಮೇನ್ ರೀಸನ್ ಏನಂತಂದ್ರೆ ನಮ್ಮ ದೇಶದ ಯೂನಿಯನ್ ಬಜೆಟ್. ಯೂನಿಯನ್ ಬಜೆಟ್ನ ವೀಕ್ಷಕರೇ, ಹೋದ ಸಲ ಎಷ್ಟು ಬಜೆಟ್ ಇತ್ತಲ್ಲ ರೀ ರೈಲ್ವೆ ಸೆಕ್ಟರ್ಗೆ, ಅಷ್ಟನ ಬಜೆಟ್ ಈ ಸಲನೂ ಇಟ್ಟಿದ್ರಿಂದ ವೀಕ್ಷಕರೇ ಅದೊಂದು ಸೆಕ್ಟರ್ಗೆ ನೆಗೆಟಿವ್ ಪಾಯಿಂಟ್ ಆತ. ಅನಾನ ರೈಲ್ವೆ ಸೆಕ್ಟರ್ದು ಸ್ಟಾಕ್ಗಳ ಈ ಥರ ಬೀಳಾತವ ಅಂತ ನಾವು ಅನ್ಬೋದು. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇವೆಲ್ಲ ರೀಸನ್ಗಳಿದ್ದು, ಇವು ರೀಸನ್ ಸಂಬಂಧನ ರೈಲ್ವೆ ಸೆಕ್ಟರ್ದು ಸ್ಟಾಕ್ಗಳು ಈ ಥರ ಬೀಳಾತವ. ವೀಕ್ಷಕರೇ, ನಾವೊಂದು DISCLAIMER ಕೊಡ್ತೇನೆ. ಯಾವುದು ಸ್ಟಾಕನ್ನು ಬಾಯ್ ಅಥವಾ ಸೆಲ್ ಮಾಡ್ಬೇಕಂತಂದ್ರೆ ನಿಮ್ಮ ಸ್ವಂತ ಅನಾಲಿಸಿಸ್ ಅಥವಾ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ದು ಅಡ್ವೈಸ್ ತೊಗೊಂಡನ ಹೂಡಿಕೆ ಅಥವಾ ಎಕ್ಸಿಟ್ ತೋರಿ. ಯಾಕಂತಂದ್ರೆ ನಾ personally SEBI registered financial advisor ಇಲ್ಲ. ವೀಕ್ಷಕರೇ, ಈ ಸೆಕ್ಟರ್ದು ಸ್ಟಾಕ್ಗಳು ನಿಮಗೆ ಹೆಂಗೆ ಅನಿಸ್ತಾವ ಅಂತ ಕಮೆಂಟ್ ಸೆಕ್ಷನ್ನ ಹೇಳ್ರಿ. ಈ ವಿಡಿಯೋ ಚಲೋ ಅನ್ಸೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾನ ಶೇರ್ ಮಾರ್ಕೆಟ್ ರಿಲೇಟೆಡ್ Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.